ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಅಥವಾ ಕೆ ಬಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಹುದ್ದೆಗಳದಲ್ಲ, ಇದಕ್ಕೆ ಸಂಬಂಧಿಸಿದಂತೆ ಫಿಸಿಕಲ್ ಟೆಸ್ಟ್ ಯಾವ ರೀತಿ ಇರ್ತದೆ, ಫಿಸಿಕಲನ್ನು ಯಾವ ರೀತಿ ಅಟೆಂಡ್ ಮಾಡಿದರೆ ನಾವು ಪಾಸ್ ಆಕ್ಕಿವಿ, ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಅದರ ಜೊತೆಗೆ ಎಷ್ಟು ಅಂಕ ಇದ್ದರೆ ಒನ್ ರಷ್ಟು ಒನ್ಗೆ ಆಯ್ಕೆ ಆಗುವ ಸಾಧ್ಯತೆ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇದಕ್ಕೆ ಯಾವುದೇ ರೀತಿಯ ಅರ್ಜಿ ಸಲ್ಲಿಸಿದ ಪ್ರತಿಯೊಬ್ಬ ಅಭ್ಯರ್ಥಿಗೂ ಕೂಡ ಇಲ್ಲಿ ಫಿಸಿಕಲ್ ಇರ್ತದೆ. ಅದು ಪುರುಷರಿಗೆ ಆಗಿರ್ಬೋದು, ತೃತೀಯ ಲಿಂಗಕ್ಕಾಗಿರ್ಬೋದು ಅಥವಾ ಪುರುಷ ಮಹಿಳೆಯರಿಗೆ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಫಿಸಿಕಲ್ ಕಡ್ಡಾಯವಾಗಿ ಇರ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಹೋರಾಟ ಕೂಡ ನಡೀತಿದೆ. ಅದು ಹೋರಾಟ ಎಲ್ಲಿಗೆ ಬಂದು ಹತ್ತುತ್ತೆ ಅಂತ ಗೊತ್ತಿಲ್ಲ. ಆದರೆ ಕೆ ಜಾರ್ಜ್ ಸರ್ ಅವರೇನು ಇಂಧನ ಸಚಿವರು ಇದ್ದಾರಲ್ಲ, ಅವರು ಮಾತ್ರ ನಾವು ಇದನ್ನು ಕೇವಲ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ತೀವಿ, ನಿಮ್ದು ಒನ್ ರೆಸ್ಟ್ ಒನ್ನನ್ನು ಸಾರಿ ಒನ್ ರೆಸ್ಟ್ ಫೈನ ಬಿಡ್ತೀವಿ. ನಿಮ್ಮ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೆ ಯಾರು ಹೆಚ್ಚಿಗೆ ಅಂಕ ತೆಗೆದುಕೊಂಡಿರ್ತಾರೆ ಅಂಥ ಅಭ್ಯರ್ಥಿಗಳಿಗೆ ಒನ್ ರೆಸ್ಟ್ ಫೈನ ತೆಗೆದುಕೊಂಡು ತದನಂತರ ಅವರನ್ನು ಫಿಸಿಕಲನ್ನು ನಡೆಸಿ ಫಿಸಿಕಲ್ ಆದ ನಂತರ ಒನ್ ರೆಸ್ಟ್ ಒನ್ಗೆ ಆಯ್ಕೆ ಮಾಡ್ಕೊಳ್ತೀವಿ ಅಂತ ಹೇಳಿರ್ತಾರೆ. ಹಾಗಿದ್ದರೆ ಅದಕ್ಕೆ ಸಂಬಂಧಿಸಿದಂತೆ ಈಗ ನೋಡೋದಾದರೆ ಫಿಸಿಕಲ್ ಯಾವ ರೀತಿ ಇರ್ತದೆ, ಫಿಸಿಕಲ್ಗೆ ಮೊದಲು ಏನೇನು ಇರ್ತಾವೆ, ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಬೇಕಂತ ಈಗ ಹೇಳ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲಿಗೆ ಫಿಸಿಕಲ್ ಯಾವ್ಯಾವ ರೀತಿ ಇರ್ತದೆ ಅಂತ ನೋಡೋಣ. ಕಂಬ ಹತ್ತೋದು ಇರ್ತದೆ. ಏನಿದೆ, ವಿದ್ಯುತ್ ಕಂಬನ ಹತ್ತೋದು ಇರ್ತದೆ. ಅದು ಬಂದು ಎಂಟು ಮೀಟರ್ ಕಂಬದ ಎತ್ತರದ ಕಂಬ ಇರ್ತದೆ. ಇದು ಬಂದು ಕಡ್ಡಾಯವಾಗಿ ಕಂಬ ಎಲ್ಲರೂ ಹತ್ತಲೇಬೇಕು, ಪುರುಷರು ಮಹಿಳೆಯರು ಕೂಡ ಹತ್ತಲೇಬೇಕು. ಆದರೆ ನೀವೇನಾದರೂ ಈ ಕಂಬ ಹತ್ತೋದ್ರಲ್ಲಿ ಫಸ್ಟಿಗೆನೇ ಕಂಬ ಹತ್ತೋದು, ನೀವು ಫಸ್ಟಿಗೆ ಈಗ ಒಂದಷ್ಟು ಪೈಗೆ ಆಯ್ಕೆ ಆದ್ರಂತ ಅನ್ಕೊಳ್ಳಿ. ಒಂದಷ್ಟು ಪೈಗೆ ಆಯ್ಕೆ ನಂತರ ನಿಮ್ದು ಹಾಲ್ ಟಿಕೆಟನ್ನು ಬಿಡ್ತಾರೆ. ಹಾಲ್ ಟಿಕೆಟನ್ನು ತೆಗೆದುಕೊಂಡು ನೀವು ಎಲ್ಲಿಗೆ ಇರ್ತದೆ ಹಾಲ್ ಟಿಕೆಟಲ್ಲಿ ಫಿಸಿಕಲ್ ಅಲ್ಲಿಗೆ ಹೋಗ್ಬೇಕಾಗ್ತದೆ. ಅಲ್ಲಿಗೆ ಹೋದ ನಂತರ ನಿಮ್ಮದು ಮೊದಲಿಗೆ ನಿಮ್ದು ಡಾಕ್ಯುಮೆಂಟ್ಸನ್ನು ಅಥವಾ ನೀವು ಹಾಲ್ ಟಿಕೆಟ್ ಇರ್ತದಲ್ಲ ಅದನ್ನು ಚೆಕ್ ಮಾಡಿ ನಿಮ್ಮನ್ನು ಕಂಬ ಹತ್ತಕ್ಕೆ ಬಿಡ್ತಾರೆ. ಕಂಬ ಹತ್ತಿದ್ರಾಗ ನೀವೇನಾದರೂ ಫೇಲ್ ಆದ್ರಪ್ಪ ಅಂದ್ರೆ, ಅಥವಾ ಕ ಅರ್ಧ ಕಂಬ ಹತ್ತಿ ಅರ್ಧಕ್ಕೆ ಇಳಿದ್ರಂದ್ರೆ, ಒಂದು ಆರು ಮೀಟ್ರ್ ಹತ್ತಿ ಇನ್ನು ಎರಡು ಮೀಟ್ರ್ ಇತ್ತು ಅಥವಾ ಹಂಚ್ಕೊಂಡು ಏನಾರ ಆಗಿ ತಳ ಇಳಿದ್ರಂದ್ರೆ, ನೀವು ಇಲ್ಲಿ ಏನಾದರೂ ಫೇಲ್ ಆಗಿದ್ದೇ ಆದಲ್ಲಿ ನಿಮ್ಮ ಮುಂದಿನ ಏನು ನೀವು ಅದಲ್ಲ high jump, long sorry shot put, running ಏನಿರ್ತಲ್ಲ ಇವನ್ನ ಯಾವನ ನಿಮ್ಮಲ್ಲಿ ತೆಗೆದುಕೊಳ್ಳಲ್ಲ. ಕೇವಲ ನೀವು ಇದರಲ್ಲಿ ಫೇಲ್ ಆದ್ರೆ ಮುಗೀತು, ನೀವು ಸೀದಾ ಮನೆಗೆ ಹೋಗ್ಬೇಕಾಗ್ತದೆ. ಅದಕ್ಕಾಗಿ ಇದರಲ್ಲಿ ಇದು ವಿದ್ಯುತ್ ಕಂಬ ಹತ್ತೋದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಒಬ್ಬ ಅಭ್ಯರ್ಥಿಯವರು ಆಲ್ರೆಡಿ ಈಗ ಡ್ಯೂಟಿಯಲ್ಲಿ ಇದ್ದಾರೆ, ಒಂದು ಮೂರು ನಾಲ್ಕು ವರ್ಷ ಆತು. ಅವ್ರು ಯಾವ ರೀತಿ ಡ್ಯೂಟಿ ಮಾಡಾಕತ್ತಾರ, ಅವರು ಯಾವ ರೀತಿ ಫಿಸಿಕಲನ್ನು ತೆಗೆದುಕೊಂಡ್ರಂತ ಅವ್ರ ಕಡೆಯಂತ್ರನೂ ಕೂಡ ನಿಮಗೆ ಹೇಳಿಸ್ತೀವಿ. ಅವರು ಅದ್ರ ಜೊತೆಗೆ ಟ್ರಾನ್ಸ್ಫರ್ ಯಾವ ರೀತಿ ಇರ್ತದೆ, ಅದೇ ರೀತಿ ಡ್ಯೂಟಿ ಏನೇನೆಲ್ಲ ಇರುತ್ತೆ, ಅದರ ಜೊತೆ ಸ್ಯಾಲ್ರಿ ಹೆಂಗೆ ಹಾಕ್ತಾರೆ, ಪ್ರತಿಯೊಂದನ್ನು ಕೂಡ ಡೀಟೇಲ್ ಆಗಿ ಅವ್ರ ಕಡೆಯಿಂತ್ರನ ಹೇಳಿಸ್ತೀವಿ. ಮುಂದಿನ ವಿಡಿಯೋ ಅಲ್ಲಿ ಅದನ್ನು ಕೂಡ ಹೇಳ್ತೀವಿ. ಅವ್ರು ಸ್ವಲ್ಪ ಬ್ಯುಸಿ ಅದಾರ, ಸ್ವಲ್ಪ ಟೈಮ್ ಸಿಗ್ತಲ್ಲ ಅವ್ರಿಗೆ, ಯಾವಾಗ ಫ್ರೀ ಇರ್ತಾರೆ ಅವಾಗ ನೋಡಿಕೊಂಡು ನಿಮಗೆ ವಿಡಿಯೋ ಕೂಡ ಹೇಳ ಮಾಡ್ತೀವಿ ಅವ್ರಿಗೆ ಸಂಬಂಧ ಈ ಹುದ್ದೆಗೆ ಸಂಬಂಧಿಸಿದಂತೆ.
ಹಾಗಿದ್ದರೆ ಕಂಬನ ಯಾವ ರೀತಿ ಹತ್ತಬೇಕಂತ ಈಗ ಹೇಳ್ಕೊಡ್ತೀನಿ. ಅದೇ ರೀತಿ ಕಂಬ ಹತ್ತದಾದ ನಂತರ ನಿಮ್ದು ಏನಿರ್ತದೆ, ಹದಿನಾಲ್ಕು ನೂರು ಮೀಟ್ರದ್ದು ರನ್ನಿಂಗ್ ಇರ್ತದೆ, ಹದಿನಾಲ್ಕು ಸೆಕೆಂಡ್ದಾಗ ಹೋಗಿ ಮುಟ್ಟಬೇಕು. ಅದೇ ರೀತಿ ಸ್ಕಿಪ್ಪಿಂಗ್ ಇರ್ತದೆ, ಇದು ಐವತ್ತು ಬಾರಿ ನೀವು ಸ್ಕಿಪ್ಪಿಂಗ್ ಮಾಡಬೇಕು, ಅದು ಕೇವಲ ಒಂದು ನಿಮಿಷದಾಗ. ಅದೇ ರೀತಿ ಶಾರ್ಟ್ ಪುಟ್ ಇರ್ತದೆ, ಅದು ಮೂರು ಅವಕಾಶದಾಗ ಎಂಟು ಮೀಟ್ರನ್ನು ಒಗಿಬೇಕು. ಅದೇ ರೀತಿ ಎಂಟುನೂರು ಮೀಟ್ರ ಓಟ ಮೂರು ನಿಮಿಷದಾಗ ಓಡಬೇಕು. ಸ್ನೇಹಿತರೆ, ಇದರಲ್ಲಿ ಕಂಬ ಹತ್ತೋದು ಯಾವ ರೀತಿಯಪ್ಪ ಅಂದ್ರೆ ಮೇನ್ ಇಂಪಾರ್ಟೆಂಟ್, ಇದನ್ನು ಇದ್ರ ಬಗ್ಗೆ ಸಂಬಂಧಿಸಿದಂತೆ ತಿಳ್ಕೊಳ್ಳಿ. ನೀವು ಕಂಬ ಹತ್ತಬೇಕಪ್ಪ ಆಗಿತ್ತಂದ್ರೆ ಇಲ್ಲಿ ಮೊದಲ ಆಲ್ರೆಡಿ ಇಲ್ಲಿ ಪ್ರಾಕ್ಟೀಸನ್ನು ಮಾಡಿರ್ಬೇಕು. ಪ್ರಾಕ್ಟೀಸ್ ಮಾಡುವಾಗ ಯಾವ ರೀತಿ ಮಾಡ್ಬೇಕಂತ ಈಗ ಮುಂದೆ ತೋರಿಸ್ತೀನಿ. ಈ ಕಂಬ ಹತ್ತುವಾಗ ಏನಿರುತ್ತಲ್ಲ ಸ್ನೇಹಿತರೆ, ನೀವು ಪೂರ್ತಿ ಹಿಂಗೊಂದು ಕಂಬ ಇರ್ತದೆ ತಿಳ್ಕೊರಿ. ನಿಮ್ಮನ್ನ ಇಲ್ಲಿ ಥರ ಹಚ್ಚಿರ್ತಾರಲ್ಲ, ನೀವೀಗ ಇಲ್ಲಿಗೊಂದು ಕಾಲಿಟ್ಟರೆ ಇಲ್ಲಿಗೊಂದು ಕಾಲಿಟ್ಟರೆ ಹಿಂಗೆ ಇಟ್ಕೊಂಡು ಹೋಗಿರ್ತೀರಿ. ಹೊಳ್ಳಿ ಎಳೆಯುವಾಗ ಕೂಡ ನೀವು ಇಲ್ಲಿಗಿದ್ದಾಗೇ ಜಿಗಿಬಾರ್ದು. ಇದು ನಿಮಗೆ ಸ್ಪಷ್ಟವಾಗಿ ನೆನಪಿರಲಿ. ಮೊದಲ ಇಲ್ಲಿಗಿದ್ದ ಜಿಗಿದ್ರೆ ಇಲ್ಲಿಗಿದ್ದ ಜಿಗಿದ್ರೆ ಅಲ್ಲಿ ಕೂಡ ನಿಮ್ಮನ್ನ ಫೇಲ್ ಮಾಡ್ತಾರೆ. ನೀವು ಇಲ್ಲಿ ಥರ ಏನು ಹತ್ತಿರ್ತಲ್ಲ, ನಿಮ್ದು ಕಾಲು ಬಂದು ತಾನಾಗಲೇ ಅದು ನೆಲಕ್ಕೆ ಹತ್ತು ಮಟ್ಟವರೆಗೂ ಕೂಡ ನೀವು ಹೊಳ್ಳಿ ಎಳಿಬೇಕಾಗ್ತದೆ. ಇಳಿ ಮುಂದೆ ಆಗಿದೆ ನೆನಪಿರಲಿ. ಇದು ಎಂಟು ಮೀಟರ್ ಕಂಬ ಇರ್ತದೆ. ಹೋಗಿ ಮುಟ್ಟಿ ಹಿಂಗೆ ಒಂದು ಕೈ ಈಚೆ ಕಡೆ ಹಿಡ್ಕೊಂಡು ಒಮ್ಮೆ ಕೈ ಬಿಡಬೇಕು, ಆಚೆ ಕಡೆ ಒಮ್ಮೆ ಹಿಡ್ಕೊಂಡು ಕೈ ಬಿಟ್ಟು ಅವರಿಗೆ ತೋರಿಸ್ಬೇಕಾಗಿರ್ತದೆ. ಇದು ಪುರುಷರಿಗೂ ಅಷ್ಟೇ, ಮಹಿಳೆಯರಿಗೂ ಅಷ್ಟೇ. ಇಲ್ಲಿ ಕಂಬ ಹತ್ತೋದು ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಫಿಸಿಕಲ್ ಈ ಕಂಬ ಹತ್ತೋದಕ್ಕೆ ಸಂಬಂಧಿಸಿದಂತೆ ಆಲ್ರೆಡಿ ಒಂದು ಕೋಚಿಂಗ್ ಸೆಂಟರ್ ಕೂಡ ಇರ್ತದೆ. ಅದು ಬಂದು ಹುಬ್ಬಳ್ಳಿಯಲ್ಲಿ ಇರ್ತದೆ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತಂದ್ರೆ ಇಲ್ಲಿ ನಂಬರನ್ನು
ಸ್ನೇಹಿತರೆ, ನೀವೇನಾದರೂ ಪಿ ಡಿ ಒ ಹುದ್ದೆಗಳಿಗೆ, ಅದೇ ರೀತಿ ಗ್ರೂಪ್ ಬಿ ಮತ್ತು P C, P S I ಯಾವುದೇ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ನೀವೇನಾದರೂ ತಯಾರಿ ನಡೆಸಿದ್ರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ನಮ್ಮ ಕರ್ನಾಟಕ ಇತಿಹಾಸ ಮತ್ತು ಭಾರತ ಇತಿಹಾಸಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ shortcut P D F notes ಇದಾಗಿರ್ತದೆ. ನೋಡ್ಕೋಬೋದು ನೀವು ಯಾವ ರೀತಿ ನೋಟ್ಸ್ ಇದೆ ಅಂತೇಳಿ. ಸ್ನೇಹಿತರೆ, ನಿಮಗೆ ಅದು ಕೊನೆಯ ಹಂತದಲ್ಲಿ ರಿವಿಷನ್ ಮಾಡಿಕೊಳ್ಳಲು ತುಂಬ ಉಪಯುಕ್ತವಾದ ನೋಟ್ಸ್ಗಳಾಗಿರ್ತವೆ. ಇದೇ ರೀತಿ ನಮ್ಮ ಭಾರತ ಸಂವಿಧಾನ ಆಗಿರ್ಬೋದು, ಅದೇ ರೀತಿ ಕರ್ನಾ ಕನ್ನಡ ವ್ಯಾಕರಣ ಆಗಿರ್ಬೋದು, ಕಂಪ್ಯೂಟರ್ ಆಗ್ಬೋದು, ಪ್ರತಿಯೊಂದು ನೋಟ್ಸ್ ಕೂಡ ನಮ್ಮಲ್ಲಿ ಸಿಗ್ತಾವು. ಯಾರಿಗಾದರೂ ಬೇಕಾಗಿತ್ತಪ್ಪ ಅಂದರೆ ಕೆಳಗಡೆ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ ಈ ಪಿ ಡಿ ಎಫನ್ನು ತೆಗೆದುಕೊಳ್ಳಬಹುದಾಗಿರ್ತದೆ. ಸ್ನೇಹ ಸ್ನೇಹಿತರೆ, ಇವು ನೋಟ್ಸ್ ಬಂದು ಪಿ ಡಿ ಒ ಆಗಿರ್ಬೋದು, ಗ್ರೂಪ್ ಬಿ ಹುದ್ದೆಗಳಿಗೆ ಆಗಿರ್ಬೋದು. ಈಗ ಆಲ್ರೆಡಿ ಒಂದು ರೇಂಜಿಗೆ ನೀವು ಓದಿರ್ತೀರ, ಅದನ್ನು ರಿವಿಷನ್ ಮಾಡ್ಕೊಳ್ಳೋ ಒಟ್ಟು ಬುಕ್ಕನ್ನು ಓದೋಕ್ಕಾಗ್ತಿರಲ್ಲ. ಅದಕ್ಕಾಗಿ ಈ ನೋಟ್ಸ್ಗಳನ್ನು ಶಾರ್ಟ್ಕಟ್ ನೋಟ್ಸ್ಗಳನ್ನಾಗಿ ಮಾಡಿರ್ತೀವಿ. ಎಲ್ಲ ರಿವಿಷನ್ಗೆ ಇವು ತುಂಬ ಉಪಯುಕ್ತವಾದ ನೋಟ್ಸ್ಗಳಾಗಿರ್ತವೆ. ಯಾರಿಗಾದರೂ ಬೇಕಾಗಿತ್ತಂದ್ರೆ ಕೆಳಗಡೆ ವಾಟ್ಸಪ್ ಮೆಸೇಜ್ ಮಾಡಿ ಪಿ ಡಿ ಎಫನ್ನು ಪಡೆದುಕೊಳ್ಳಬಹುದಾಗಿರ್ತದೆ.
ಬರೆದಿರ್ತೀನಿ ನೋಡಿ, ನೀವು ಕೂಡ ಹೋಗಿ ಸಂಪರ್ಕಿಸ್ಬೋದು. ಅವರಿಂದ ನಮಗೆ ಯಾವುದೇ ರೀತಿ ಇನ್ಕಮ್ ಇರಲ್ಲ, ಅದೇ ರೀತಿ ನಮಗೆ ಅವರಿಗೆ ನಮಗೆ ಏನು ಸಂಬಂಧನೂ ಇಲ್ಲ. ಅದಕ್ಕಾಗಿ ಇಲ್ಲಿ ನಂಬರನ್ನ ಹೇಳ್ತೀನಿ ಕೇಳಿ, nine three five three two four four nine double five. ಇದು ಬಂದು ಹುಬ್ಬಳ್ಳಿಯಲ್ಲಿ ಸೆಂಟರ್ ಇರ್ತದೆ. ಮಹಿಳೆಯರಿಗೂ ಮತ್ತು ಪುರುಷರಿಗೂ ಇಬ್ಬರಿಗೂ ಕೂಡ ವಿದ್ಯುತ್ ಕಂಬನ ಹಚ್ಚೋದು ಪ್ರಾಕ್ಟೀಸ್ ಮಾಡ್ತಾರೆ. ಇದು ಬಂದು ಸೆಂಟರ್ ಹುಬ್ಬಳ್ಳಿಯಲ್ಲಿ ಇರ್ತದೆ. ಅವ್ರ ಹೆಚ್ಚಿನ ಮಾಹಿತಿಗಾಗಿ ಈ ನಂಬರನ್ನು ಹೇಳಿದ್ನಲ್ಲ, ಇನ್ನೊಮ್ಮೆ ಹೇಳ್ತೀನಿ ನೋಡಿ, nine three five three two four four nine double five. ಸ್ನೇಹಿತರೆ, ಇವರಿಗೆ ವಿಡಿಯೋಗೆ ಸಂಬಂಧಿಸಿದ ಆಲ್ರೆಡಿ ಇವರು ವಿಡಿಯೋ ಸಾಕಷ್ಟು ವಿಡಿಯೋ ಮಾಡಿದ್ದಾರೆ. ಇವರು ಬಂದು ಪ್ರೊಫೆಷ್ನಲ್ ಆಗಿ ಇದನ್ನು ಕಂಬನ ಹತ್ತೋದು ಕಲಿಸ್ತಾರೆ. ಇದು ಐದಾರು ವರ್ಷದಿಂದ ಈ ಸೆಂಟ್ರ್ ಕೂಡ ಇರ್ತದೆ. ಇವರು ಯಾವುದೇ ರೀತಿಯ ರಿಕ್ವೈರ್ಮೆಂಟ್ ಆದಾಗ ನಿಮಗೆ ಹೇಳ್ತಾರೆ. ಇಲ್ಲಿ ನೋಡ್ಕೋಬೋದು, ಒಬ್ಬರು ಮಹಿಳೆಯರ್ದು ಯಾವ ರೀತಿ ಇಲ್ಲಿ ಹತ್ತೋದು ಹೇಳ್ತಾರೆ ಅಂತೇಳಿ.
ಇಲ್ಲಿ ನೋಡ್ತಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಒಬ್ಬ ಮಹಿಳೆ ಕಂಬ ಹತ್ತಾಕತ್ತಾರ, ಯಾವುದೇ ರೀತಿಯ ಪುರುಷರಲ್ಲ, ಕೇವಲ ಮಹಿಳೆಯರು ಹತ್ತಾಕತ್ತಾರ. ಇಲ್ಲಿ ನೋಡ್ತಿರ್ಬೋದು ನೀವು ಸ್ನೇಹಿತರೆ. ಸಂಪೂರ್ಣವಾದ ವಿಡಿಯೋನ ಹಾಕೋಕ್ಕಾಗಲ್ಲ, ಯಾಕಂದ್ರೆ ಕ್ಲೈಮ್ ಬರ್ತದ, ಅದಕ್ಕಾಗಿ ಹಾಕಿಲ್ಲ. ಸ್ನೇಹಿತರೆ, ಇಲ್ಲಿ ಕಂಬ ಹತ್ತೋ ಟ್ರಿಕ್ ಏನಂತ ಇಲ್ಲೇ ನಾನು ಹೇಳ್ತೇನೆ ಕೇಳ್ರಿ. ಇಲ್ಲಿ ನಿಮ್ಗೆ ಯಾರಾದರೂ ಕೋಚಿಂಗನ್ನು ಹೋಗಲೇ ಹೋಗಲು ಆಗದಿದ್ದರೆ ಅಂಥ ಅಭ್ಯರ್ಥಿಗಳು ಏನು ಮಾಡ್ಬೇಕಪ್ಪ ಅಂದ್ರೆ, ಈಗ ಆಲ್ರೆಡಿ ಒಂದು ಇಲ್ಲಿ ಕಂಬ ಇರ್ತದ, ಇದು ನಿಮ್ಗೆ ಗೊತ್ತಿರ್ಬೋದು. ಇವ್ರದ್ದು ಸ್ಟಾರ್ಟಿಂಗ್ ಪೊಸಿಷನ್ ತಪ್ಪದ, ಇದು ಈ ಪೊಸಿಷನ್ದಾಗಿರ್ಬೋದು. ನೀವು ಇಲ್ಲಿ ಫಸ್ಟಿಗೆ ಹತ್ತುವಾಗನ ರೈಟ್ ಲೆಗ್ನ ಇಡಬೇಕಾಗ್ತದೆ. ಈ ಕಂಬ ಏನಿರ್ತದಲ್ಲ, ರೈಟ್ ಲೆಗ್ನ ಇಡಬೇಕು. ಇಲ್ಲಿ ಕಾಲಲ್ಲಿ ರೈಟ್ ಲೆಗ್ ಇಟ್ರಂದ್ರೆ ಇಲ್ಲಿ ಒಬ್ಬ ಮಹಿ ಅಭ್ಯರ್ಥಿ ಇರ್ತಾನಂತ ತಿಳ್ಕೊರಿ. ಇಲ್ಲಿ ಒಂದು ಲ ರೈಟ್ ಲೆ ಬಲಗೈ ಬಲಗಾಲನ್ನು ಇಟ್ರಂದ್ರೆ ಅದೇ ರೀತಿ ಬಲಗೈಯನ್ನು ಮೇಲಿಡ್ಬೇಕು. ಇಲ್ಲಿ ಬಲಗಾಲ ಇಟ್ರಂದ್ರೆ ಸ್ವಲ್ಪ ದೂರದಲ್ಲಿ ಬಲಗೈಯನ್ನು ಇಡಬೇಕು. ನೆಕ್ಸ್ಟ್ ನಿಮ್ದು ಅದೇ ರೀತಿನೇ ನೆಕ್ಸ್ಟ್ ಎಡಗಾಲನ್ನು ಇಡಬೇಕು. ನೀವು ಯಾವುದೇ ರೀತಿ ಈಗ ಬಲಗಾಲ ಕಿತ್ತಿಟ್ರಂದ್ರೆ ಬಲಗಾಲ ಬಲಗೈಯನ್ನು ಕೂಡ ಅಲ್ಲಿ ಮೇಲೆ ಕಿತ್ತಿಡಬೇಕು. ಇಲ್ಲಿ ಇನ್ನೊಮ್ಮೆ ತೋರಿಸ್ತೀನಿ ವಿಡಿಯೋನ. ಇಲ್ಲಿ ನೀವು ನೋಡ್ತಿರ್ಬೋದು ಇಲ್ಲಿ ಇಲ್ಲಿ ಯಾವ ರೀತಿ ಹತ್ತಾರಂತೇಳಿ. ಇಲ್ಲಿ ಕಾಲು ಪೊಸಿಷನ್ ಕೂಡ ನೋಡ್ಬೋದು ನೀವು. ನಿಮ್ಮದು ಹೆಬ್ಬರಳು ಇರುತ್ತಲ್ಲ, ಹೆಬ್ಬರಳದು ಈಚೆ ಕಡೆ ಇಲ್ಲಿ ಇದೇನು ಎಂಡ್ ಪಾಯಿಂಟ್ ಇದೆಯಲ್ಲ, ಈ ಎಂಡ್ ಪಾಯಿಂಟ್ ಒಳಗಡೆ ಇರಬೇಕು ನಿಮ್ದು ಹೆಬ್ಬಾಳು. ಉಳ್ಕೆದ ನಾಲ್ಕು ಬರಳು ಏನಿರುತ್ತಲ್ಲ ಅದ್ರದಕ್ಕೆ ಈ ಸೈಡ್ ಬಂದಿರ್ಬೇಕು. ಇಲ್ಲಿ ನೋಡ್ಕೋತಿರ್ಬೋದು ನೀವು, ಈ ರೀತಿ ಬರಬೇಕಾಗ್ತದೆ. ಅವ್ರು ನೋಡ್ಬೋದು ನೀವು, ಏಕ ಅವರು ನಡುವೆಯಲ್ಲಿ ಹತ್ತಲ್ಲ ಕಂಬಾಣ, ದಂಡಿಗೆ ಹಿಡ್ಕೊಂಡು ಹತ್ತಾರ. ಅದೇ ರೀತಿ ಅವ್ರದ್ದು ಕಾಲ ಕೈಯ ಮೂಮೆಂಟ್ ನೋಡ್ರಿ. ಈಗ ಬಲಗಾಲ ಕಿತ್ತಿಟ್ರೆ ಬಲಗೈನ ಮೇ ಬಲಗಾಲನ್ನ ಮ್ಯಾಕ್ ಇಡ್ತಾರ, ಅದೇ ರೀತಿ ಬಲಗೈ ಮ್ಯಾಕ್ ತಗೋತಾರ. ಅದೇ ರೀತಿ ಎಡಗೈ ನಿಮಗೆ ಕಂಬ ಹತ್ತುವಾಗ ಏನು ಸ್ಪಷ್ಟವಾಗಿ ಗೊತ್ತಿರ್ಬೇಕಪ್ಪ ಅಂದ್ರೆ, ಈ ಕಾಲ ಕೆಳಗಡೆ ಇತ್ತಂದ್ರೆ ಈ ಕೈಯನ್ನು ಕೂಡ ಕೆಳಗಡೆ ಇರಬೇಕು. ಅದೇ ರೀತಿ ಅಂದ್ರೆ ಅದು ಬಲಗಾಲ ಕೆಳಗಿತ್ತ ಬಲಗೈನು ಕೆಳಗಿಡ್ಬೇಕು, ಎಡಗೈ ಮೇಲಿತ್ತಾರೆ ಎಡಗೈನು ಮೇಲಿರ್ಬೇಕು. ಅದೇ ರೀತಿ ಎಲ್ಲಿ ನೋಡ್ಕೋಬೋದು, ಯಾವ ಕಾಲನ್ನ ಕಿತ್ತಿರ್ತಾರ ಆ ರೀತಿ ಆ ಕೈಯನ್ನು ಕೂಡ ಕಿತ್ತಿರ್ತಾರೆ. ಈಗ ನೀವು ಊರಲ್ಲಿ ಎಲ್ಲಾದರೂ ಖಾಲಿ ಕರೆಂಟ್ ಇಲ್ಲದೆ ಇರುವ ಕಂಬನ ಹತ್ತಿ ಕೂಡ ನೋಡ್ಬೋದಾಗಿರ್ತದೆ ಪ್ರಾಕ್ಟೀಸ್ಗಾಗಿ. ನಾನು ಏನು ಹೇಳ್ತಾ ಇದ್ದಿಲ್ಲ, ಬಲಗೈಯನ್ನು ಇಟ್ಟಾಗ ಬಲಗಾಲನ್ನು ಮೇಲೆ ಇಡ್ಬೇಕು. ಇಲ್ಲಿ ನೋಡ್ಕೋಬೋದು ನೀವು, ಇಲ್ಲಿ ಇಲ್ಲಿ ಕಾಲು ನೋಡ್ತಿರ್ಬೋದು, ಇಲ್ಲಿ ಬಲಗೈ ಬಲಗಾಲಿದೆ, ಅದೇ ರೀತಿ ಬಲಗೈ ಕೂಡ ಮ್ಯಾಗಿರ್ತದೆ. ಅದೇ ರೀತಿ ಹಿಂಗೆ ಮೇಗೆ ಮೇಲೆ ಹೆಂಗೆ ಹೋಗ್ತಾರ, ಬಲಗಾಲ ಮೇಲಿಟ್ರೆ ಬಲಗಾಲ ಬಲಗೈಯನ್ನು ಮೇಗಿಡ್ತಾರೆ. ಅದೇ ರೀತಿ ಗಾಲನ್ನು ಮೇಲಿಟ್ಟರೆ ಎಡಗೈಯನ್ನು ಮೇಲಿಡ್ತಾರೆ. ಈ ರೀತಿ ನೀವು ಕಂಬನ ಹತ್ತಬೇಕಾಗಿರ್ತದ. ಯಾಕೆ ಇಷ್ಟು ಒತ್ತಿ ಒತ್ತಿ ಹೇಳಾಕತ್ತೀನಪ್ಪ ಅಂದ್ರೆ, ನೀವೇನಾದರೂ ಎಂಟು ಮೀಟರ್ ಕಂಬನ ಹತ್ತು ಮುಂದೆ ಫೇಲ್ ಆದ್ರೆ ಮುಗೀತು. ಅದಕ್ಕಾಗಿ ನೀವು ಇದನ್ನು ಕಡ್ಡಾಯವಾಗಿ ಹತ್ತಲೇಬೇಕಾಗಿರ್ತದೆ. ಅದಕ್ಕಾಗಿ ಇದು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಸ್ನೇಹಿತರೆ. ಅದರಲ್ಲೂ ಇವು ಇಂಪಾರ್ಟೆಂಟ್ ಆಗಿರ್ತವೆ, ಯಾಕಂದರೆ ಇದರಲ್ಲಿ ಮೂರೊಂದಾದರೂ ಕೂಡ ನೀವು ಪಾಸ್ ಆಗಿರ್ಬೇಕಾಗ್ತದೆ. ಯಾಕಂದರೆ ಇದಕ್ಕೆ ಕಂಬ ಹತ್ತೋದಕ್ಕೆ ಯಾವುದೇ ರೀತಿಯ ಟೈಮ್ ಇರಲ್ಲ, ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ, ಯಾವುದೇ ರೀತಿಯ ಟೈಮ್ ಇರಲ್ಲ, ಆರಾಮ್ಸೆ ಹತ್ತಬೋದು. ನೀವು ಯಾವುದೇ ರೀತಿಯ ಅಂಜೋ ಅವಶ್ಯಕತೆಯೂ ಕೂಡ ಇರಲ್ಲ, ಟೈಮ್ ಆಗ್ತದೆ ಅಂತೇಳಿ. ಅದಕ್ಕಾಗಿ ಕಂಬ ಹತ್ತೋದೆಲ್ಲ ಈಜಿನೇ ಇರ್ತದೆ. ಅಲ್ಲಿ ಏನು ಹೇಳ್ತೀವಲ್ಲ, ಇಲ್ಲಿ ಈಗ ಆಲ್ರೆಡಿ ತೋರಿಸಿದೆ, ಅಲ್ಲಿ ಹತ್ತು ಟ್ರಿಕ್ ಅದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ.
ಆ ಕಂಬ ಹತ್ತುವಾಗ ಅದು ಈಚೆ ಕಡೆ ಒಂದು ಮೇನ್ ಹೆಬ್ಬಾಳು ಈಚೆ ಕಡೆ ಇದ್ದರೆ ಉಳಿದ ನಾಲ್ಕು ಬಾಳು ಹೊರಗಡೆ ಇರಬೇಕು. ಆಲ್ರೆಡಿ ತೋರಿಸಿದ್ದೀನಿ. ಇನ್ನು ಅದೇ ರೀತಿ ನಾವು ಉಳಿದವನ್ನೆಲ್ಲ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಬೇಕಪ್ಪ ಅಂದ್ರೆ ಸ್ನೇಹಿತರೆ, ನೀವು ಯಾವುದೇ ಕಾರಣಕ್ಕೂ ಮೊದಲು ಕಂಬ ಹತ್ತಕ್ಕೆ ಅಂತೂ ಹೋಗಕ್ಕೆ ಹೋಗಬೇಡ್ರಿ. ಮೊದಲ ಒಂದು ವಾರ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡಿರಿ. ಯಾಕಂದ್ರೆ ಈಗ ಆಲ್ರೆಡಿ ಈಗ ರನ್ನಿಂಗನ್ನು ದಿವಸ ಪ್ರಾಕ್ಟೀಸ್ ಮಾಡೋರಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಒಮ್ಮೆ ಸಡನ್ಲಿ ಕಂಬ ಹತ್ತೋದು ಮುಂದೆ ಆಗಲಿ ಅಥವಾ ಒಮ್ಮೆ ಸಡನ್ಲಿ ವಿಡಿಯೋ ನೋಡೀನಿ ಒಮ್ಮೆ ಕಂಬ ಹತ್ತೇ ಬಿಡೋದು ಏನಾಕತ್ತ ಅಲ್ಲಿ ಅಂತ ಹೋಗಿ ಹತ್ತಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ದು ಇಲ್ಲಿ ಯಾವುದೇ ರೀತಿಯ ವಾರ್ಮಪ್ ಇಲ್ಲಾರ್ದೇ ಹೋಗಿ ಕಂಬ ಹತ್ತೋದ್ರಿಂದ ನಿಮ್ಮದು ಕಾಲಿಗೆ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆಗಿ ಹೋಗಿ ಬೀಳುವ ಸಾಧ್ಯತೆ ಇರ್ತದೆ, ಕೆಳಗಡೆ ಬೀಳುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಮೊದಲಿಗೆ ಒಂದು ವಾರ ಏನಿದೆಯಲ್ಲ, ಈಗ ಎಂಟುನೂರು ಮೀಟ್ರದಲ್ಲಿ ಲಾಸ್ಟ್ ರನ್ನಿಂಗ್ ಇರ್ತದೆ ಅಂದ್ರೆ ನೀವು ಡೈಲಿ ಹದಿನಾರು ನೂರು ಮೀಟ್ರನ್ನ ಓಡಬೇಕಾಗ್ತದೆ, ಒಂದೂವರೆ ಕಿಲೋಮೀಟ್ರನ್ನ ಓಡಬೇಕಾಗ್ತದೆ. ಯಾಕಂದ್ರೆ ಇಲ್ಲಿ ಟೈಮನ್ನು ಸೆಟ್ ಮಾಡ್ಕೋಬೇಕು ನೀವು. ಮೊದಲಿಗೆ ಕಂಬ ಹತ್ತೋಕ್ಕಿಂತ ಮೊದಲು ಒಂದು ವಾರ ಎಲ್ಲ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡಿರಿ. ಜ ಡೈಲಿ ರನ್ನಿಂಗ್ ಹೋಗುವಾಗ ನೀವೇನಾದರೂ ರನ್ನಿಂಗ್ ಹೋಗುವಾಗ ಸ್ಕಿಪ್ಪಿಂಗ್ ವಯರನ್ನು ತೆಗೆದುಕೊಂಡು ಹೋಗ್ರಿ. ನಿಮ್ಮ ಕಡೆ ಸ್ಕಿಪ್ಪಿಂಗ್ ವಯರ್ ಇಲ್ಲದೇ ಇದ್ರೆ ಆ ಸ್ಕಿಪ್ಪಿಂಗ್ ವಯರ್ದ ಲೆಂತ್ ಎಷ್ಟು ಇರ್ತದೆ ಅಂತ ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು, ಸರ್ಚ್ ಮಾಡಿ ತದನಂತರ ನಿಮ್ಮದು ಮನೆಯಲ್ಲಿರೋ ಒಂದು ಹಗ್ಗನ ಕಟ್ ಮಾಡ್ಕೊಂಡು ಆ ಸೈಜ್ ಇಟ್ಕೊಂಡು ಡೈಲಿ ಹಗ್ಗ ತೊಗೊಂಡಾದರೂ ಪ್ರಾಕ್ಟೀಸ್ ಮಾಡ್ಬೋದಾಗಿರ್ತದೆ. ಎಲ್ಲ ಇಲ್ಲಿ ಎಲ್ಲ ಇಂಪಾರ್ಟೆಂಟ್ ಆಗಿರ್ತಾವೆ. ಪ್ರತಿಯೊಂದನ್ನು ಪ್ರಾಕ್ಟೀಸ್ ಮಾಡಿದಾಗ ನೀವು ಉಳ್ಕೆದನ್ನು ರೀಚ್ ಮಾಡ್ಬೋದಾಗಿರ್ತದೆ. ಯಾವುದೇ ರೀತಿಯ ಪ್ರಾಕ್ಟೀಸ್ ಇಲ್ಲಾರ್ದ ಹೋಗಿ ನೀವು ಅಟೆಂಡ್ ಆದ್ರಂದ್ರೆ ನೀವು ಫೇಲ್ ಆಗೋ ಸಾಧ್ಯತೆ ಜಾಸ್ತಿ ಇರ್ತದೆ. ಒಂದಿಷ್ಟು ಅಭ್ಯರ್ಥಿಗಳು ಇರ್ತಾರೆ, ಆಲ್ರೆಡಿ ಪ್ರಾಕ್ಟೀಸ್ ಮಾಡಿರ್ತಾರೆ, ರನ್ನಿಂಗನ್ನು ಆಲ್ರೆಡಿ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಅಂಥ ಅಭ್ಯರ್ಥಿಗಳಿಗೆ ಏನು ಪ್ರಾಬ್ಲಮ್ ಆಗಲ್ಲ. ಒಮ್ಮೆಲೆ ಏನೂ ಪ್ರಾಕ್ಟೀಸ್ ಇಲ್ಲ ನನಗೆ, ಏನೂ ಇಲ್ಲೇ ಇಲ್ಲ ಅನ್ನೋ ಅಂಥ ಅಭ್ಯರ್ಥಿಗಳು ಮೊದಲಿಗೆ ಡೈಲಿ ಹದಿನಾರು ನೂರರಿಂದ ಹದಿನೈದು ನೂರು ನೂರು ಹದಿನೈದು ನೂರು ಮೀಟ್ರ್ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡಿರಿ. ಆ ತದನಂತರ ಒಂದು ವೀಕ್ ಆದಮೇಲೆ ಅದೇ ರೀತಿ ಒಂದು ವಾರದಾಗ ನಿಮ್ಮದು ಕೈಕಾಲು ಸ್ವಲ್ಪ ನೋವು ಆಕಾವ. ಯಾಕಂದ್ರೆ ವೀಕ್ ಆದ ನಂತರ ನಿಮ್ಮದೆಲ್ಲ ನಾರ್ಮಲ್ ಇದಕ್ಕೆ ಬರುತ್ತೆ. ಅವಾಗ ಕಂಬ ಹತ್ತಕ್ಕೆ ಪ್ರಾಕ್ಟೀಸ್ ಮಾಡಿರಿ. ಅಲ್ಲಿವರೆಗೆ ಮೊದಲ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡಿರಿ. ರನ್ನಿಂಗನ್ನು ಪ್ರಾಕ್ಟೀಸ್ ಆದ ನಂತರ ಕಂಬನ ಹತ್ಬೋದು. ಸ್ನೇಹಿತರೆ, ನೀವೇನೆಲ್ಲ ಈಗ ಏನು ಓಡಕ್ಕೆ ಹೋಗಿರಲ್ಲ, ಪ್ರತಿಯೊಬ್ಬರು ಫಸ್ಟಿಗೆ ಒಂದು ವಾರ ರನ್ನಿಂಗನ್ನು ಏನು ಮಾಡ್ತೀರಾ, ಹದಿನಾರು ನೂರು ಮೀಟ್ರ್ ಓಡ್ತೀರ. ಹದಿನಾರು ನೂರು ಮೀಟ್ರ್ ಓಡಿದ ನಂತರ ಈಗ ಆಲ್ರೆಡಿ ಒಂದಿಷ್ಟು ಸ್ವಲ್ಪ ತೇಗ ಕಡಿಮೆ ಆಗಿರ್ತದೆ. ಒಂದು ಹದಿನೈದು ದಿವಸ ಅಥವಾ ಒಂದು ಇಪ್ಪತ್ತು ದಿವಸ ಓಡಿದ ಮೇಲೆ ಹದಿನಾರು ನೂರು ಮೀಟ್ರ್ ಡೈಲಿ ಓಡಾಕತ್ತ ಸ್ವಲ್ಪ ತೇಗ ಕಡಿಮೆ ಆಗ್ತದೆ. ಆವಾಗ ಏನು ಮಾಡಬೇಕು, ಎರಡು ಸ್ಟೆಪ್ ಮಾಡ್ಕೋಬೇಕು ನೀವು. ಪ್ರತಿ ಒಂದು ಎಂಟುನೂರು ಮೀಟ್ರದ್ದು ನಿಮ್ದು ಗ್ರೌಂಡ್ನ್ಯಾಗ ಓಡ್ತಾರೆ, ಎರಡು ಗ್ರೌಂಡ್ ಅಥವಾ ಎರಡೂವರೆ ಗ್ರೌಂಡ್ನ ಓಡಬೇಕು. ಸ್ಪೀಡ್ ಯಾವ ರೀತಿ ಅಂದ್ರೆ ಈಗ ಆಲ್ರೆಡಿ ಹದಿನಾರು ನೂರು ಮೀಟ್ರ್ ಏನಂತ ಸ್ವಲ್ಪ ಸ್ಲೋ ಆಗಿ ಓಡ್ತಿರ್ತಾರೆ. ಅದಕ್ಕಾಗಿ ಸ್ವಲ್ಪ ಅದಕ್ಕಿಂತ ಸ್ಪೀಡ್ ಓಡೋದಕ್ಕೆ ಪ್ರಾಕ್ಟೀಸ್ ಮಾಡಬೇಕು. ಯಾಕಂದ್ರೆ ನಿಮ್ದು ಎಂಟುನೂರು ಮೀಟಿಂಗ್ ಮೀಟ್ರ್ ರನ್ನಿಂಗ್ ಇರ್ತೈತಿ, ಎಂಟುನೂರು ಜೊತೆಗೆ ಒನ್ ನೂರು ಮೀಟ್ರ್ ಕೂಡ ರನ್ನಿಂಗ್ ಇರ್ತದೆ. ಆ ರನ್ನಿಂಗ್ದಲ್ಲಿ ಏನಿರ್ಬೇಕು, ಸ್ಪೀಡ್ ಓಡ್ಬೇಕಾಗ್ತದೆ, ಅಂದ್ರೆ ಫಿನಿಶಿಂಗ್ ಕೇಳಬೇಕಾಗಿರ್ತದೆ. ಅದಕ್ಕಾಗಿ ಡೈಲಿ ಏನು ಮಾಡ್ಬೇಕಪ್ಪ ಅಂದ್ರೆ ಎಂಟುನೂರು ಮೀಟ್ರನ್ನ ಓಡ್ಬೇಕು. ಎಂಟುನೂರು ಮೀಟ್ರ್ ಯಾವ ರೀತಿ ಓಡ್ಬೇಕಪ್ಪ ಅಂದ್ರೆ ಮೊದಲ ಒಂದನೇ ರೌಂಡ್ ಏನಿರ್ತದಲ್ಲ ನಾಲ್ಕುನೂರು ಮೀಟ್ರ್, ಸ್ವಲ್ಪ ನೀವು ಆಲ್ರೆಡಿ ಡೈಲಿ ಏನು ಓಡ್ತೀರ ಅದಕ್ಕಿಂತ ಸ್ವಲ್ಪ ಸ್ಪೀಡ್ ಓಡ್ಬೇಕು. ಯಾಕಂದ್ರೆ ಹದಿನಾರು ನೂರು ರನ್ನಿಂಗ್ ಹದಿನಾರು ನೂರು ಮೀಟ್ರ್ ರನ್ನಿಂಗ್ ಪ್ರಾಕ್ಟೀಸ್ ಮಾಡಿರ್ತಂದ್ರೆ ಅವಾಗ ಸ್ಲೋ ಓಡಿರ್ತಾರಲ್ಲ, ಅದಕ್ಕಿಂತ ಸ್ವಲ್ಪ ಸ್ಪೀಡ್ ಓಡಬೇಕು. ಇದಾದ ನಂತರ ಮ ನೆಕ್ಸ್ಟ್ ನೆಕ್ಸ್ಟ್ ಎರಡನೇ ರೌಂಡಿಗೆ ಇರುತ್ತಲ್ಲ ಎರಡು ನೂರು ಮೀಟ್ರ್ ಏನಿರ್ತದೆ ಅದಕ್ಕಿಂತ ಸ್ವಲ್ಪ ಸ್ಪೀಡ್ ಓಡಬೇಕು. ತದನಂತರ ಇನ್ನು ಉಳಿದಿದ್ದು ಎರಡು ನೂರು ಮೀಟ್ರ್ ಏನಿರ್ತಲ್ಲ ಫುಲ್ ಫಿನಿಶಿಂಗನ್ನು ಕೀಳ್ಬೇಕು. ಇದು ಫಿನಿಶಿಂಗ್ ಕೀಳೋದ್ರಿಂದ ಏನು ಹೆಲ್ಪ್ ಆಗುತ್ತಪ್ಪ ಅಂದ್ರೆ ನಿಮ್ಮದು ಹದಿನಾಲ್ಕು ಒನ್ ನೂರು ಮೀಟ್ರ್ ಹದಿನಾಲ್ಕು ಸೆಕೆಂಡ್ದಲ್ಲಿ ಓಡಾಕ ನಿಮ್ಗೆ ಸಹಾಯ ಆಕತ್ತಂತಲೇ ಹೇಳ್ಬೋದು. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಮೊದಲೊಂದು ಹದಿನೈದರಿಂದ ಇಪ್ಪತ್ತು ದಿವಸ ಏನು ಮಾಡಿರಿ, ಸ್ಟಾರ್ಟಿಂಗ್ ಹದಿನಾರು ನೂರು ಮೀಟ್ರ್ ಅಷ್ಟೇ ಓಡ್ರಿ. ಇದಾದ ನಂತರ ಮೊದಲ ಹದಿನಾರು ನೂರು ಮೀಟ್ರ್ ರೀಚ್ ಆರಿ, ಅಂದರೆ ಹದಿನೈದು ಇಪ್ಪತ್ತು ದಿವಸತೆ ಆದ ನಂತರ ಏನು ಮಾಡ್ಬೇಕಪ್ಪ ಅಂದ್ರೆ ಹದಿನಾರು ನೂರು ಮೀಟ್ರ್ನು ಓಡಬೇಕು. ಹದಿನಾರು ನೂರು ಮೀಟ್ರ್ ಓಡಿದ ನಂತರ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಎರಡನೇ ಸ್ಟೆಪ್ನಲ್ಲಿ ಹದಿನಾರು ನೂರು ಮೀಟ್ರ್ ಓಡಿ ಮುಟ್ಟಿದ ನಂತರ ಎರಡನೇ ಸ್ಟೆಪ್ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಎಂಟುನೂರು ಮೀಟ್ರನ್ನು ಓಡ್ಕೋಬೇಕಂದ್ರೆ ಎರಡು ಗ್ರೌಂಡ್ ರೋಡಲ್ಲಿ ಓಡೋರಿಗೆ ನಿಮ್ದು ಎಲ್ಲಿ ಎಂಟುನೂರು ಮೀಟ್ರ್ ಹಾಕತ್ತ ಒಂದು ಬೈಕ್ ತೊಗೊಂಡೋಗಿ ಮೊದಲಿಗೆ ಕೂಣ ಮಾಡ್ಕೊಳ್ಳಿ. ಕೂಣ ಮಾಡ್ಕೊಂಡ ನಂತರ ಅಲ್ಲಿತ್ರ ನೀವು ಎಂಟುನೂರು ಮೀಟ್ರ ಓಡೋಕೆ ಪ್ರಾಕ್ಟೀಸ್ ಮಾಡಿರಿ. ಅದಾದ ನಂತರ ನೀವು ಹಳ್ಳಿ ಊರಲ್ಲಿ ಏನಾದರೂ ಸರಿಯಾದ ಕಂಬಗಳಿದ್ದು ಅಂದ್ರೆ ಇನ್ಲೈನ್ ಹೋದ ಕರೆಂಟ್ ಕಂಬ ಏನಿರ್ತಲ್ಲ ಪ್ರತಿಯೊಂದು ಕಂಬ ಕೂಡ ಐವತ್ತು ಮೀಟ್ರಿಗೆ ಅಂತೇಳಿ ಡಿಸ್ಟೆನ್ಸಲ್ಲಿ ಹಾಕಿರ್ತಾರೆ. ಅಂತ ಐವತ್ತು ಡಿಸ್ಟೆನ್ಸ್ ಮೀಟ್ರ್ ಇರೋ ಎರಡು ಕಂಬ ನೋಡಿದ್ರೆ ನೂರು ಮೀಟ್ರ್ ಆಗ್ತದೆ. ನಿಮಗೇನು ಬೈಕನ್ನು ಸಿಗಲಿಲ್ಲಪ್ಪ ಅಂದ್ರೆ ಮಾಪ್ ಮಾಡಕ್ಕೆ ಅಥವಾ ಮೆಜರ್ಮೆಂಟ್ ಮಾಡೋಕೆ ಅಂಥ ಸಮಯದಾಗ ಲೈಟ್ ಕಂಬ, ಅದರಲ್ಲಿ ಮೇನ್ ಲೈನ್ ಇರುವ ಕರೆಂಟ್ ಕಂಬ ಏನಿರ್ತಾವಲ್ಲ ಅವು ಕರೆಕ್ಟ್ ಐವತ್ತು ಮೀಟ್ರನ್ನು ಇರ್ತಾವೆ. ಅದಕ್ಕಾಗಿ ಊರಲ್ಲಿರುವ ಇರಲ್ಲ, ಸ್ವಲ್ಪ ಹೈವೇ ರೋಡಿನ ಪಕ್ಕದಲ್ಲಿ ಏನಂತ ಏರು ಇರ್ತಾವಲ್ಲ ಅಂಥ ವಯರ್ ಅಂಥ ಲೈಟ್ ಕಂಬಗಳು ಐವತ್ತು ಮೀಟ್ರ್ ದೂರದಲ್ಲಿ ಹಾಕಿರ್ತಾರೆ. ಅದಕ್ಕಾಗಿ ಅವನು ಕೂಡ ನೋಡಿ ನೀವು ಅಲ್ಲಿ ಕೂಡ ನೂರು ಮೀಟರ್ ರನ್ನಿಂಗ್ ಅಥವಾ ಎಂಟುನೂರು ಮೀಟರ್ ರನ್ನಿಂಗನ್ನ ಪ್ರಾಕ್ಟೀಸ್ ಮಾಡ್ಬೋದಾಗಿರ್ತದೆ. ಗ್ರೌಂಡಲ್ಲಿ ಓಡೋರಿಗೆ ಯಾವುದೇ ರೀತಿಯ ತೊಂದರೆ ಇರಲ್ಲ, ಯಾಕಂದ್ರೆ ಅವರು ನಾಲ್ಕುನೂರು ಮೀಟರ್ದ ಗ್ರೌಂಡ್ ಇರ್ತದೆ, ಅಲ್ಲಿ ಅದರಲ್ಲಿ ಅರ್ಧ ಮಾಡಿಕೊಂಡು ಓಡೋಕೆ ಕೂಡ ತುಂಬ ಸುಲಭ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ಯಾವುದೇ ರೀತಿಯ ಹೈಟನ್ನು ಚೆಕ್ ಮಾಡಲ್ಲ, ನಿಮ್ಮದು ವೇಟನ್ನು ಚೆಕ್ ಮಾಡಲ್ಲ. ಎಷ್ಟೇ ಗಿಡ್ಡಿದ್ರೂ ಕೂಡ ಆಯ್ಕೆ ಆಗ್ತಾರೆ, ಎಷ್ಟೇ ಹೈಟ್ ಇದ್ದರೂ ಕೂಡ ಆಯ್ಕೆ ಆಗ್ತಾರೆ. ಅದಕ್ಕಾಗಿ ಇಲ್ಲಿ ಪ್ರಾಕ್ಟೀಸ್ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ಪ್ರತಿಯೊಬ್ಬರು ಕೂಡ ಯಾವುದೇ ಈಗ ಅಭ್ಯರ್ಥಿಗಳು ಏನೆಲ್ಲ ಈಗ ನೈಂಟಿ ಏಯ್ಟಿ ಫೈವ್ಕ್ಕಿಂತ ಹೆಚ್ಚಿನ ಅಂಕವನ್ನು ತೆಗೆದುಕೊಂಡ ಇಂಥ ಎಲ್ಲ ಅಭ್ಯರ್ಥಿಗಳು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಫಿಸಿಕಲ್ ಬಂದು ಇನ್ನೊಂದು ಎರಡು ತಿಂಗಳ ಒಳಗೆ ಅಥವಾ ಇನ್ನೊಂದು ದೀಡ್ ತಿಂಗಳಲ್ಲಿ ನಿಮ್ಮದು ಫಿಸಿಕಲ್ ಕರೆಯುವ ಸಾಧ್ಯತೆ ಇರ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಸ್ಪರ್ಧಾ ಅಭ್ಯರ್ಥಿಗಳು ಏನು ಮಾಡ್ತಾರೆ, ಎಕ್ಸಾಮ್ ಮುಖಾಂತರ ಇದನ್ನು ನಡೆಸ ರಿಕ್ವೈರ್ಮೆಂಟನ್ನು ಮಾಡ್ಬೇಕಂತ ಹೋರಾಟ ಮಾಡ್ತಾರೆ. ಆ ಹೋರಾಟಕ್ಕೆ ಏನಾದರೂ ಜಯ ಸಿಗದೇ ಇದ್ದಲ್ಲಿ ನಿಮ್ಮದು ಫಿಸಿಕಲ್ ಬಂದು ಇನ್ನೊಂದು ಒಂದೂವರೆ ತಿಂಗಳು ಅಥವಾ ಎರಡು ತಿಂಗಳಲ್ಲಿ ಆಗ್ತದೆ. ಇನ್ನೂವರೆಗೂ ಇನ್ನೊಂದು ಒಂದು ವಾರದಲ್ಲಿ ಇದಕ್ಕೆ ಸಂಬಂಧಿಸಿದಂಥ ಫೈನಲ್ ಡೆಸಿಷನ್ ಕೂಡ ಬರುತ್ತೆ, ಸ್ಪರ್ಧಾತ್ಮಕ ಪರೀಕ್ಷೆನೋ ಅಥವಾ ಈಗ already K S George sir ಅವರು ಹೇಳಿದ ಪ್ರಕಾರ ನೋಡೋದಾದರೆ ಇದು ಯಾವುದೇ ಕಾರಣಕ್ಕೂ ಎಕ್ಸಾಮನ್ನು ನಡೆಸಲ್ಲ ಅಂತ ಅವರು ಕಡಾಖಂಡಿತವಾಗಿ ಹೇಳಿರ್ತಾರೆ. ಅದೇ ರೀತಿ ಆಗುವ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ ಯಾರ್ಯಾರೆಲ್ಲ ಈಗ ಏಯ್ಟಿ ಫೈವ್ಗಿಂತ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡಿದ್ದ ಪುರುಷರಾಗಲಿ ಮಹಿಳೆಯರಾಗಲಿ ಎಲ್ಲರೂ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಯಾಕಂದ್ರೆ ಈಗ ಒಂದು ಇಪ್ಪತ್ತು ದಿವಸ ನೀವು ಮೊದಲ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡಬೇಕು. ರನ್ನಿಂಗ್ ಆದ ನಂತರ ಅಂದ್ರೆ ಹದಿನಾರು ನೂರು ಮೀಟರನ್ನು ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡಿ ತದನಂತರದಲ್ಲಿ ಕಂಬ ಹತ್ತುವುದು ಅದೇ ರೀತಿ ಉಳ್ಕೆದೆಲ್ಲನೂ ಪ್ರಾಕ್ಟೀಸ್ ಮಾಡಲು ಈಸಿ ಆಗ್ತದೆ. ಯಾಕಂದ್ರೆ ಸ್ವಲ್ಪ ತೇಕ್ ಮುರಿತದೆ, ತೇಕ್ ಮುಗಿ ಮುರಿಯೋದ್ರಿಂದ ನಿಮ್ಮದು ಮುಂದಿನ ಫಿನಿಶಿಂಗ್ ಕೀಳುವ ರನ್ನಿಂಗ್ಗಳೆಲ್ಲ ಎಲ್ಲ ಪ್ರಾಕ್ಟೀಸ್ ಹಾಕೋ. ಅದೇ ರೀತಿ ಕಂಬ ಹತ್ತು ಮುಂದೆ ಆಗು ಸ್ವಲ್ಪ ಎಲ್ಲರೂ ತೇಗ್ತಿರ್ತಾರಲ್ಲ, ಅದಕ್ಕಾಗಿ ಸ್ವಲ್ಪ ದಮ್ ಹತ್ತಿರ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಮೊದಲಿಗೆ ಒಂದು ಇಪ್ಪತ್ತು ದಿವಸ ಹದಿನಾರು ನೂರು ಮೀಟರ್ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡಿ ತದನಂತರ ಉಳಿದಿದ್ದನ್ನೆಲ್ಲ ಪ್ರಾಕ್ಟೀಸ್ ಮಾಡಲು ಸ್ಟಾರ್ಟ್ ಮಾಡಿ. ಸ್ನೇಹಿತರೆ, ಅದೇ ರೀತಿನ ಈ ಶ್ರವಣ ದೋಷದಿಂದ ಅರ್ಜಿಯನ್ನು ಏನು ಸಲ್ಲಿಸಿದ ಅಂಥ ಅಭ್ಯರ್ಥಿಗಳು ಒಂದು ಎಪ್ಪತ್ತಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ಎಲ್ಲರೂ ಕೂಡ ರನ್ನಿಂಗನ್ನು ಪ್ರಾಕ್ಸ್ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಯಾಕಂದ್ರೆ ಅವ್ರಿಗಿಂತ ನಿಮಗೆ ತುಂಬ ಕಡಿಮೆ ನಿಂದಿರ್ತದೆ ಕಟಪ್ಪ. ಅದಕ್ಕಾಗಿ ನೀವು ಅವ್ರದ್ದು ಎಂಬತ್ತೈದಕ್ಕಿಂತ ಹೆಚ್ಚಿನ ಪಡೆದ ಅಭ್ಯರ್ಥಿಗಳು ಪುರುಷ ಮತ್ತು ಮಹಿಳೆ ಮತ್ತು ತೃತೀಯ ಲಿಂಗದ ಅಭ್ಯರ್ಥಿಗಳೇನಿರುತ್ತಲ್ಲ, ಪ್ರತಿಯೊಬ್ಬರು ಕೂಡ ಎಂಬತ್ತೈದಕ್ಕಿಂತ ಹೆಚ್ಚಿನ ಅಂಕ ಅಥವಾ ಎಂಬತ್ತಕ್ಕಿಂತ ಹೆಚ್ಚಿನ, ಇಲ್ಲಿ ಎಂಬತ್ತೈದಕ್ಕಿಂತ ಹೆಚ್ಚಿನ ಅಂಕ ತೆಗೆದವರು ಕಂಡುಕೊಂಡರು ತೆಗೆದುಕೊಂಡರು ಸ್ವಲ್ಪ ಜಾಸ್ತಿ ಇರ್ತಾರೆ. ಎಂ ಎಂಬತ್ತರಿಂದ ಎಂಬತ್ತೈದರ ಒಳಗಿದ್ದರು ಒಂದು ಕಡಿಮೆ, ಅಂದ್ರೆ ಬೆರಳೆಣಿಕೆ ಜನ ಮಾತ್ರ ಆಯ್ಕೆ ಆಗೋ ಸಾಧ್ಯ ಇರ್ತದೆ. ಅದಕ್ಕಾಗಿ ಆಲ್ಮೋಸ್ಟ್ ಎಲ್ಲರೂ ಎಂಬತ್ತೈದು ಅಥವಾ ಎಂಬತ್ತು ಅಂಕಗಳನ್ನು ತೆಗೆದುಕೊಂಡವರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಏನೇ ಅಪ್ಡೇಟ್ ಬಂದರೂ ಕೂಡ ಅಥವಾ ಯಾವುದಾದರೂ ಫಿಸಿಕಲ್ ಟಿಪ್ಸ್ ಬಂದರೂ ಕೂಡ ವಿಡಿಯೋ ಮಾಡಲು ಆಗದಿದ್ದಾಗ ಅಲ್ಲಿ ಕೂಡ ಹೇಳ್ತಿರ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.